ಇವತ್ತಿನ ದಿನ ಈ ವಿಶ್ವ ಪರಿಸರ ದಿನಾಚರಣೆ ಸಂಬಂಧಪಟ್ಟಂಗೆ ಸವಿಸ್ತಾರವಾಗಿ ತಮಗೆಲ್ಲರ ಮಾಹಿತಿ ನೀಡಿದ್ದಾನೆ ನಮ್ಮ ನೆಚ್ಚಿನ ಮಾರತಹಳ್ಳಿ ಉಪವಿಭಾಗದ ಎ ಸಿ ಪಿ ಮೇಡಮ್ ಅವರು. ಅವ್ರಿಗೂ ಸಹ ಧನ್ಯವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಗೋ ಗ್ರೀನ್ ರೆವಲ್ಯೂಷನ್ ಈ ಒಂದು ಪ್ಲಾಟ್ಫಾರ್ಮ್ನ ಕಾರ್ತಿಕ್, ಇನ್ಫಿನಿಟಿ ಕಾರ್ತಿಕ್. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಚ್ ಎ ಎಲ್ ಠಾಣಾ ವ್ಯಾಪ್ತಿಯ ಕುಂದನಹಳ್ಳಿ, ಅಶ್ವತ್ಥ ನಗರ, ಇಸ್ಲಾಂಪುರ, ರಮೇಶ್ ನಗರ ಸುತ್ತಮುತ್ತ ಎಲ್ಲ ಸಾರ್ವಜನಿಕರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದ ಬಹುಮುಖ್ಯ ವಿದ್ಯಾರ್ಥಿಗಳು, ಎಚ್ ಎ ಎಲ್ ಪಬ್ಲಿಕ್ ವಿದ್ಯಾರ್ಥಿಗಳು ಮತ್ತು ಟೀಚರ್ಸ್ ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ.
ನನಗಿರಲಿ, ನನ್ನ ಮಕ್ಕಳಿಗಿರಲಿ, ನನ್ನ ಮೊಮ್ಮಕ್ಕಳಿಗಿರಲಿ, ಗಿಡ ಮರ ಆಮೇಲೆ ನೋಡೋಣ. ಫಸ್ಟ್ ಅವ್ನು ಹೇಳಿದ್ನಲ್ಲ ಬಿಲ್ಡಿಂಗು, ಬಿಲ್ಡಿಂಗ್ ಕಟ್ಬಿಡೋಣ, ಅದು ಮಾಡೋಣ, ಇದು ಮಾಡೋಣ, ಮಾಡಿ ಡೆವಲಪ್ಮೆಂಟ್ ಮಾಡಿ, ಬಿಲ್ಡಿಂಗ್ ಕಟ್ಟಿ, ಇಂಡಸ್ಟ್ರಿ ಕಟ್ಟಿ, ಏನೇ ಮಾಡಿದ್ರು ಕೂಡ ಒಂದು ಬರ್ಡೇಗೆ ಒಂದು ಮರ, ಒಂದು ಆ್ಯನಿವರ್ಸರಿಗೆ ಒಂದು ಮರ, ಒಂದು ಸ್ಕೂಲ್ ಏನಾದರೂ ನಿಮ್ಮದು somewhat you got one prize, ಆ ಪ್ರೈಸ್ ಸ್ಮರಣಾರ್ಥವಾಗಿ ಒಂದು ಮರ, ಒಂದು ರನ್ನಿಂಗ್ ರೇಸಲ್ಲಿ ಮೆಡಲ್ ತೊಗೊಂಡ್ರೆ ಅದಕ್ಕೊಂದು ಗಿಡ. ನಾನು ಹೇಳ್ತಾರೆ ಗಿಡಗಳನ್ನ ನೆಡೋದು. ಈ ಥರ ನಮ್ಮದು ಕಾನ್ಸೆಪ್ಟ್ ಹೆಂಗಿರ್ಬೇಕಂದ್ರೆ ಪ್ರೋ ನೇಚರ್ ಇರಬೇಕು. ಯಾಕಂದರೆ ನಿಮಗೆ ಹೀಗೆ ನಮಗೆ ಎಷ್ಟೋ ಗೊತ್ತಾಗ್ತದೆ.
ಅಲ್ವಾ? ಬಹಳ ಮುಖ್ಯವಾಗಿರೋಂಥದ್ದು ಏನಪ್ಪಾ ಅಂತಂದ್ರೆ, ಪರಿಸರದ ದಿನಾಚರಣೆ ಆದ್ಮೇಲಿಂದ ಏನ್ ಮಾಡ್ತೀರಾ ಅನ್ನೋದು ಮುಖ್ಯವಾಗಿದೆ. ನಮ್ಮ ಮೊದಲನೇ ಪ್ರಶ್ನೆ ಏನಂದ್ರೆ, ಏನಕ್ಕೆ ಗಿಡ ಹಾಕ್ಬೇಕು? ಹಾ? ಆಕ್ಸಿಜನ್, ಆಮೇಲೆ ನೆರಳು, ಹಣ್ಣು, ಹಾ? ಗಾಳಿ, ಹಾ, ಫೋಟೋಸಿಂಥಸಿಸ್, ಊಟ, ಮಳೆ, ನೀರು, ಕರೆಕ್ಟ್.